ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಈವ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಇವತ್ತು ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಆ್ಯಕ್ಚುಲಿ ಇವತ್ತೊಂದು ಫಂಕ್ಷನಿಗೆ ಹೋಗ್ಬೇಕಿತ್ತು, ಮತ್ತು ಒಂದು ಅದೇ ಬೀಗ್ರೂಟ ಫಂಕ್ಷನ್ ಅಂತಂದರೆ ಬೀಗ್ರೂಟಕ್ಕೆ ಹೋಗಬೇಕಿತ್ತು, ಮತ್ತು ಬೇರೆ ಬೇರೆ ಕೆಲಸ ಇತ್ತು. ಆದರೆ ಇವತ್ತು ಏನೂ ಮಾಡೋದಕ್ಕಾಗಲಿಲ್ಲ. ನಮ್ಮಮ್ಮ ಮತ್ತು ಶಿವು ಎಲ್ಲ ಇನ್ವಿಟೇಷನ್ ಪೂಜೆ ಮಾಡಿಸ್ಕೊಬರೋದಕ್ಕೆ ಅಂತ ಮನೆ ದೇವ್ರಿಗೆ ಹೋದರು. ಸೊ ಇನ್ನೂ ಮಕ್ಕಳನ್ನ ಇಟ್ಕೊಂಡು ನಾನು ಎಲ್ಲೂ ಹೋಗೋದಕ್ಕಾಗಲ್ವಲ್ಲ, ಅದಕ್ಕೆ ನಾನು ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡೆ. ಮತ್ತು ಈಗ ಆರ್ಯನ್ ಬರ್ಡೇ ದಿನ ನಾವು ಪೂಜೆನೂ ಇಟ್ಕೊಂಡಿರೋದ್ರಿಂದ ಮನೇನ ಡೀಪ್ ಕ್ಲೀನ್ ಮಾಡಬೇಕು. ಆ ಕೆಲಸ ಸ್ವಲ್ಪನಾದರೂ ಮಾಡ್ಕೋಣ ಅಂತ ಟ್ರೈ ಮಾಡಿದೆ, ಬಟ್ ನಾನು ಒಬ್ಳಿಗೆ ಮಾಡೋದಕ್ಕಾಗಿಲ್ಲ. ನೆನ್ನೆನೂ ಕೂಡ ರೆಸ್ಟ್ ಇರಲಿಲ್ಲ, ಫುಲ್ಲು ಬ್ಯುಸಿ. ಸ್ವಲ್ಪ ಕ್ಲೀನ್ ಮಾಡಿದೆ ಅಷ್ಟೇ, ಬಟ್ ಸಾಲಲ್ಲ. ನಂಗಂತೂ ಅದೇ ಒಂದು ಕ್ಲೀನಿಂಗ್ದೇ ಒಂದು ವರಿ ಆಗಿಬಿಟ್ಟಿದೆ. ನೋಡಬೇಕು, ದಿನ ಸ್ವಲ್ಪ ಸ್ವಲ್ಪ ಅದು ನೈಟ್ ಬಂದು ಮಾಡ್ಕೊಳ್ಳೋದಾಗಲಿ ಕೆಲಸ ಮಾಡ್ಕೊಳ್ಳೇಬೇಕು, ಡೀಪ್ ಕ್ಲೀನ್ ಮಾಡ್ಕೊಳ್ಳೇಬೇಕು. ಅಂದರೆ ಮನೇಲಿ ದೇವ್ರು ಕರೆಸ್ತೀವಿ ಅಂತ ಅಂದರೆ ಸ್ವಲ್ಪ ಮಡಿಯಿಂದ ಎಲ್ಲ ಮಾಡಬೇಕು ಅಲ್ವಾ. ಇನ್ನು ಈಗ ನಾವು ಶಾಪಿಂಗಿಗೆ ಅಂತ ಹೋಗ್ತಾ ಇದ್ದೀವಿ. ಒಂದು ಆರಿನ್ ಬರ್ಡೇಗೆ ನಾನು ಏನು ಸ್ಯಾರಿ ವೇರ್ ಮಾಡ್ತಾ ಇದ್ದೀನಲ್ಲ, ಆ ಸ್ಯಾರಿದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ಮೀನಾ ಬಜಾರಲ್ಲಿ ಕಲೆಕ್ಟ್ ಮಾಡ್ಕೊಬೇಕು. ಇನ್ನೊಂದು ಹಾಂ ಆಗಿದೆಯಂತೆ.
ಸ್ಟಿಚ್ ಆಗಿದೆ ಅಂತ. ಓಕೆ,
ನಂದು ಔಟ್ಫಿಟ್ ರೆಡಿ. ಮಕ್ಕಳದು ಶಾಪಿಂಗ್ ಮಾಡಬೇಕು, ಅವ್ರದ್ದು ಈಗ ಸೈಜ್
ಮಾಡಿಲ್ಲ. ನವೀನ್ ಅವ್ರದ್ದು ಅವ್ರದ್ದು ಮಾಡಿಲ್ಲ.
ಅವ್ರಿಗಿರ್ಬೇಕು ತಾನೆ, ಅವ್ರಿಗೆ ನಾನೇ ಜೊತೆ ಇರಬೇಕು ಯಾವಾಗ್ಲೂ.
ಇವತ್ತು ಸಂಡೇ ಅನ್ನೋದು ಯಾವ ಮಟ್ಟಕ್ಕೆ ನಮಗೆ ವೇಸ್ಟ್ ಆಗಿದೆ ಅಂದರೆ, ನಮ್ಮದು ಏನೋ ಒಂದು ಪ್ಲ್ಯಾನ್ ಹಾಕೊಂಡಿರ್ತೀವಿ, ಬಟ್ ಇನ್ನೊಬ್ಬರು ಮೇಲೆ ಡಿಪೆಂಡ್ ಆಗಿರ್ತೀವಿ ಆಗಿರ್ತೀವಿ ಯಾಕೆಂದರೆ ಮಾರಿನ, ಬಟ್ ಅವ್ರ ಪ್ಲ್ಯಾನ ನಮಗೆ ಮುಂಚೆನೇ ಹೇಳಿರಲ್ಲ ಇದೇ ಥರ ಅಂತ.
ವೇಸ್ಟ್ ಆಗೋಯ್ತು ಅಂದರೆ ನಮಗೆ ಒಂದು ನಮಗೆ ದಿನದಲ್ಲಿ ಆಗ್ಲೇಬೇಕಲ್ಲ ನಾವು ಮಕ್ಳಿರೋರು. ಸೊ ಏನಾಗ್ಬಿಡುತ್ತೆ ಅಂತಂದರೆ ನಾವು ಮಕ್ಳಿರೋರು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಲೇಬೇಕು.
ಸೊ
ನಮಗಂತೂ ಅದೇ ಒಂದು ಇಪ್ಪ ಎಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರೆ ಮಕ್ಕಳು ಅಂತ. ಈಗ ಮನೇಲಿ ಇನ್ವಿಟೇಷನ್ಸ್ ಎಲ್ಲ ಪೂಜೆ ಮಾಡಿಸ್ಬೇಕು, ಮದುವೆ ಬರ್ತಾ ಇದೆ ಅಂತ ಅಂದರೆ ಅವರು ಕೂಡ ಮಾಡ್ಕೊಳ್ಳೇಬೇಕು.
ಯಾಕೆಂದರೆ ನಿಮಗೆ ಯಾಕೆಂದರೆ ಗೊತ್ತು, ನಿಮಗೆ ಗೊತ್ತಿರುತ್ತೆ, ಮಕ್ಕಳಿರೋ ಮನೇಲಿ ಯಾರಾದರೂ ಇಲ್ಲ ಮಕ್ಕಳನ್ನ ಕೇರ್ ಮಾಡೋರೊಬ್ರು ಇರಲೇಬೇಕು. ನಾವು ಎಲ್ಲ ಕಡೆಗೂ ಮಕ್ಕಳನ್ನ ಅದು ಆ ಥರವಾದರೆ ಮ್ಯಾನೇಜ್ ಆಗೋಗ್ಬಿಡುತ್ತೆ. ಆರ್ಯನ್ ಕರ್ಕೊಂಡು ಎಲ್ಲಿ ಸುತ್ತಕ್ಕಾಗುತ್ತೆ ನಾವು?
ನಮ್ಮ ಆರ್ಯ, ಆಮೇಲೆ ಕೆಲವು ಮಕ್ಳು ಏನು ಗೊತ್ತಾ, ಸೈಲೆಂಟಾಗಿ ಇರ್ತವೆ ಅವು.
ಹ್ಞೂ
ಈ ಗಂಡು ಮಕ್ಳು ಇರ್ತಾವಲ್ಲ, ಇವು ಒಂಥರ ತುಂಟ್ರು ಅಂತ ಹೇಳ್ತಾರಲ್ಲ, ಅದ್ರಲ್ಲೂ ಇದು ಇನ್ನು
ಹ್ಞೂ ಅವನು ನಮ್ಮಾರಿ ಹೆಂಗೆ ಗೊತ್ತಾ, ಇದಿದೆಯಲ್ಲ ಹಿಡ್ಕೊಂಬಿಡ್ತಾನೆ ಕತ್ತನ್ ಪಟ್ಟಿನ, ಯಾರ ಹತ್ರನೂ ಹೋಗಲ್ಲ. ಈ ಬಂದಾಗ ಡ್ರೈವಿಂಗ್, ನಾನು ಡ್ರೈವಿಂಗ್ ಮಾಡ್ತಾರೆ, ಡ್ರೈವಿಂಗ್ ಹತ್ರನೇ ಬರಬೇಕು.
ಡ್ರೈವಿಂಗ್ ಸೀಟಲ್ಲೇ ಕುತ್ಕೋತೀನಿ ಅಂತ ಆಟ ಮಾಡ್ತಾನೆ. ಮತ್ತೆ ಇದುವರೆಗೂ ನಮ್ಮ ಅಥರ್ವ ಕಾರಲ್ಲಿ ಕುತ್ಕೊಂಡಾಗ ಬ್ರೇಕ್ ಗೇರ್ ಎಳಿಯೋದು ಅಥವಾ ಇನ್ನೊಂದು ಎಫ್ ಎಮ್ ಏನಾದ್ರು ಆನ್ ಮಾಡೋದು ಅದೇನು ಮಾಡಲ್ಲ ನಮ್ಮ ಅಥರ್ವ.
ಒಂದು ಅದು ಮಾಡೋದು ಇವಾಗ ಈಗ ಈಗ ಮಾಡ್ತಾನೆ ಎಫ್ ಎಮ್, ಈಗ ಎಫ್ ಎಮ್ ಹಾಕೋದು ಅದು ಇದು ಮಾಡ್ತಾನೆ ಆ ಥರವ.
ನಮ್ಮ ಅಥರ್ವ ಮಾಡಲ್ಲ. ಈಗ ಸ್ವಲ್ಪ ತರಲೆ ಸ್ಟಾರ್ಟ್ ಆಗಿದ್ದಾನೆ. ಹ್ಮ್ ಹ್ಮ್
ಅದು ಬಿಟ್ಟು ಗೇರ್ನ ಇವತ್ತು ನನ್ನ ಮಗ ಮುಟ್ಟಕ್ಕೆ ಬರಲ್ಲ, ಸ್ಟೇರಿಂಗ್ ಮುಟ್ಟಕ್ಕೆ ಬರಲ್ಲ. ಇವನು ಅವನಲ್ಲ, ಇವನು ಆರ್ಯ. ನಾವೇನು ನಾವೇನು ಈಗ ಗೇರ್ ಹಾಕ್ತಾ ಇರ್ತೀವಿ, ನಾವೇನು ಮಾಡ್ತೀವಿ ಅದನ್ನ ಅವ್ನು ಮಾಡಬೇಕು. ಅಷ್ಟು ತರಲೆ ನಾವೆಲ್ಲ ಎಲ್ಲ ನೋಡ್ಕೊಂತಾನ ಅವನು.
ಆಲ್ರೆಡಿ ಗೇರ್ ಹಾಕ್ತಾನೆ, ಆಲ್ರೆಡಿ ಗೇರ್ ಹಾಕಕ್ ಹೋಗ್ತಾನೆ.
ನಾವೇನೇನು ಮಾಡ್ತೀವಿ ಅದು ಮಾಡ್ಬೇಕು ಒಟ್ನಲ್ಲಿ ಅವನು.
ಸೊ ಆದಷ್ಟು ನಾವು ಹೊರಗಡೆ ಕರ್ಕೊಂಡು ಹೋಗಲ್ಲ ಅವನು, ಅವ್ನು ತುಂಟ ಇದ್ದಾನೆ ಅಂತ ಅಂದ್ಬಿಟ್ಟು. ಮತ್ತೆ ಶಾಪಿಂಗ್ ಮಾಡೋದಕ್ಕಾಗಲ್ಲ.
ಅವನು ಸಲ ರಮ್ಯಾ ಆತ ಅಥರ್ವ ನಾವೆಲ್ಲ ಕೋ ಇದು ಸೆಕೆಂಡ್ ಕೋವಿಡ್ ಟೈಮಲ್ಲಿ ಊರಿಂದ ನಾನು ನಾನು ಒಬ್ಬನೇ ಕೂರ್ಸ್ಕೊಂಡು ಕಾರ್ ಡ್ರೈವ್ ಮಾಡ್ಕೊಂಡು ಬಂದಿದ್ದೆ.
ಹ್ಮ್ ಆ ಥರ ಮೇಂಟೈನ್ ಮಾಡೋಕ್ಕಾಗಲ್ಲ.
ಬಟ್ ಇವನನ್ನು ಆಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ.
ಸೊ ಈಗ ನಾವು ಏನು ಶಾಪ್ ಮಾಡಕ್ಕೆ ಹೋಗ್ತಿದೀವಿ ಅಂದರೆ, ಮಕ್ಕಳಿಗೆ ಬರ್ಡೇಗೆ ಶಾಪಿಂಗ್ ಮಾಡಬೇಕು, ಜೊತೆಗೆ ಒಂದು ಸ್ಯಾರಿ ಶಾಪ್ ಮಾಡಬೇಕು. ಯಾಕೆ ಏನು ಅಂತ ನಾನು ಕಮ್ಮಿಂಗ್ ಡೇಸಲ್ಲಿ ಹೇಳ್ತೀನಿ. ಆ್ಯಂಡ್
ಈಗ ಹೆಲ್ಮೆಟ್ ಹಾಕ್ಲ ನಿಮಗೆ?
ಇದ್ಯಾವ್ದು ಹೆಲ್ಮೆಟ್ಟು?
ಅದು ಈಗ ನಿಂದು ನಂದು ಹೆಲ್ಮೆಟ್ ಹಾಳಾಯಿತು ಅಂದ್ಬಿಟ್ಟು ಅವತ್ತು ಶಿವಮನೆಯಿಂದ ತಂದಿದ್ದೆ.
ಶಿವೋತ್ರ ತೊಗೊಂಬಂದಿದ್ದ ಆಕೆ ಈಗಾಯ್ತು ಪಾ.
ಅದಕ್ಕೆ ಇದು ಇದು ವೆಯ್ಟ್ಲೆಸ್, ನೀನೇ ಹಾಕು. ನಾನು ಅಲ್ಲಿ ಗಾಡೀಲಿರೋದು ನಾನು ಹಾಕಂತೀನಿ.
ಓಕೆ ಬಿಡಿ.
ಕ್ಲಿಪ್ ಇದೆ ಹಿಂದೆ ನಿಂದು, ಕ್ಲಿಪ್ ತೆಗಿಲ್ಲ
ಅಯ್ಯೋ ಹ್ಞೂ ಅಲ್ಲೋಡಲ್ಲಿ ಹೆಂಗಾಯ್ತು?
ಏನು? ಕ್ಲಿಪ್ ತಗೊಳ್ಕೊಳ್ಳಿ ಆಗಿದೆ ಅಂತ ಆರಾಮ.
ಅಲ್ಲ ಈಗ ಕ್ಲಿಪ್ ಹಾಕು, ಕೂದಲು ಹಂಗೆ ತೆಗೆದ್ಬಿಟ್ರೆ ಈ ಕೆಳಗಡೆ ಕಾದಂಗೆ ಹಾಕಿ
ಹೆಂಗೆ ಎಲ್ಲ ಹಾಕ್ಲ ಈಗ? ಅಯ್ಯೋ ನಂಗೆ ಗೊತ್ತಾಗಲ್ಲ ಗುರು.
ನೋಡಿ. ಆ ಬನಾನ ಕ್ಲಿಪ್ ಹಾಕಕ್ಕೂ ಬರಲ್ಲ ಇವ್ರಿಗೆ.
ಹಿಂಗ ಹೆಂಗ್ ಹೆಂಗೋ ಹಾಕಿದ್ದೀನಿ.
ಹ್ಮ್ ಇದು ಹೆಂಗ್ ಹಾಕಿದ್ಯೋ ಕಾಣೆ. ಸರಿ ನಡೀರಿ ಹೋಗೋಣ.
ಇದಾದರೆ ಸೊಳ್ಳೆ ಹೊಡಿಯಲ್ಲ ಅಂತ ಗ್ಲಾಸ್ ಇರೋದು, ಅದು ಗ್ಲಾಸ್ ಇಲ್ಲ.
ಹ್ಮ್ ಹೊರಡೋಣ. ಎಸ್, ಚಳಿ ಕಾರಲ್ಲಿ ಹೋಗ್ಬೋದಿತ್ತು, ಬಟ್ ಮೀನಾ ಬಜಾರಲ್ಲಿ ಕಾರಲ್ಲೆಲ್ಲ ತಗೊಂಡು ಹೋಗಕ್ ಆಗಲ್ಲ.
ಚಳಿ ಅಲ್ವಾ ಸಿಕ್ಕಾಬಿಟ್ಟೆ. ಅಯ್ಯೋ ಅಲ್ಲಿ ಅಷ್ಟು ದೂರದಲ್ಲಿ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗೋದಾಯ್ತಲ್ಲ, ಅದೇ ಬೇಜಾರು.
ಹಾ ನಡ್ಕೊಂಡು ಯಾರು ಹೋಯ್ತಾರೆ? ಅದಕ್ಕೆ ನೋಡಿ ಈಗ ಸನ್ಸೆಟ್ ಆಗ್ತಾ ಇದೆ, ಎಷ್ಟು ಬ್ಯೂಟಿಫುಲ್ ವ್ಯೂ ಇದೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಈಗ ನಾವು ಆರ್ಯಂದು ಬರ್ಡೇಗೆ ನಾನು ವೇರ್ ಮಾಡ್ತಾ ಇದ್ದೀನಲ್ಲ ಸ್ಯಾರಿ, ಆ ಸ್ಯಾರಿದು ಬ್ಲೌಸ್ ಸ್ಟಿಚಿಂಗ್ ಆಗಿದೆ ಅಂತ ಹೇಳಿದ್ನಲ್ಲ, ಅದನ್ನ ಇಸ್ಕೊಳ್ಳೋಣ ಅಂತ ಮೋತಿ ಫ್ಯಾಷನ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಪರ್ಪಲ್ ಬಿಲ್ಡಿಂಗ್.
ಈಗ ನೋಡಿ ಅಡ್ರೆಸ್ ಕೆಲವರು ಸುಮಾರು ಜನ ಎಂಕ್ವೈರಿ ಮಾಡಿ ಹೋಗಿದ್ದೀರಾ. ಎಸ್, ಇಲ್ಲನೇ ರೆಡಿ ಇದೆ ಅಂತ ಅಂದ್ರು ಮೇಡಮ್ಮು. ಬನ್ನಿ ಈಗ ಹೋಗ್ಬಿಟ್ಟು ಇಸ್ಕೊಂಡ್ ಬರೋಣ ಯಾವ ಥರ ಆಗಿದೆ ಏನೋ ಅಂತ. ಫ್ರೆಂಡ್ಸ್, ಫೈನಲಿ ನಂದು ಬ್ಲೌಸ್ ಎಷ್ಟು ಬೇಗ ಸ್ಟಿಚಿಂಗ್ ಮಾಡಿಕೊಟ್ಟಿದ್ದಾರೆ ನೋಡಿ, ಆ್ಯಂಡ್ ಯಾವ ಥರ ಬಂದಿದೆ ಏನೋ ನೋಡೋಣ. ಎಸ್, ಇದು ಸ್ಲೀವ್ಸ್. ನಾನು ಈ ಥರ ನೆಟ್ ಡಿಸೈನ್ ಹೇಳಿದ್ದೆ, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಈ ವರ್ಕೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ಯಾಕ್ ಡಿಸೈನ್ ತೋರಿಸ್ತೀನಿ, ಈ ಥರ ಇದೆ. ಕೆಳಗಿಡ್ಲ ಸ್ಲೀವ್ಸ್ ಈ ಥರ ಬರುತ್ತೆ. ಮೇಡಮ್, ನಾನು ಲ್ಯಾವೆಂಡರ್ ಸ್ಯಾರಿಗೆ ಇನ್ನೂ ಡಿಸೈನ್ ಹೇಳಿಲ್ಲ ಅಲ್ವಾ?
ಹೌದು,
ನಂದು ಹೇಳ್ಬೇಕಿತ್ತು. ಇದು ಈ ಥರ ಮಾಡಿದ್ದಾರೆ,
ಫ್ರಂಟ್ ತೋರಿಸಿ.
ತೋರಿಸ್ತೀನಿ. ವರ್ಕ್ ಅಂತೂ ತುಂಬ ಚೆನ್ನಾಗಿದೆ. ನನ್ನ ಸ್ಟಿಚಿಂಗ್ ಹೆಂಗಾಗಿದೆ ಅಂತ ವೇರ್ ಮಾಡಿದಾಗ ಗೊತ್ತಾಗುತ್ತೆ. ಇದು ಫ್ರಂಟ್ ವಿತ್ ಕಪ್ಸ್ ಹೇಳಿದ್ದೆ, ತುಂಬ ಚೆನ್ನಾಗಾಗಿದೆ ಒಂಥರ. ನೋಡಿ ಸ್ಲೀವ್ಸ್ ಹತ್ರ ಎಷ್ಟು ಚೆನ್ನಾಗಿ ಬಂದಿದೆ ಇದು ಡಿಸೈನು.
ಇನ್ನು ಸ್ಯಾರಿ ಜಿಗ್ಜಾಗ್ ಫಾಲ್ಸ್ ಕೂಡ ಹೇಳಿದ್ದೆ, ಅದು ರೆಡಿ ಮಾಡಿದ್ದಾರೆ.
ನೋಡ್ಕೊಳ್ಳಿ, ಬಾಕ್ಸ್ ಒಳಗಡೆ ಮಡಗಿದ್ದೀನಿ ನಿಮ್ಮ ಸೀರೆ ಎಲ್ಲ. ಅವ್ರಿಗೆ ಹೇಳಿನೇ ಕೊಟ್ಟಿದ್ದೆ, ಜಿಗ್ಜಾಗ್ ಫಾಲ್ ಅವ್ರಿಗೇನೆ.
ಹಾಂ ಹಾಂ ಸೊ ನಾನು ಹೇಗೆ ಕೊಟ್ಟಿದ್ದೆ ಹಾಗೆ ನೀಟಾಗಿ ಕೊಟ್ಟಿದ್ದಾರೆ.
ಹ್ಞೂ ಮಡಿಕೊಳ್ಳಿ.
ಬ್ಲೌಸ್
ಈಗ ನೀವು ಬೇಗ ಅದು ಲೆವೆಂಡರ್ ಕಲರದ್ದು ನನಗೆ ಡಿಸೈನ್ನ ಹೇಳ್ಬಿಟ್ಟು ಹೊಂಟೋಗ್ಬಿಡಿ, ಬೇಗ ರೆಡಿ ಮಾಡಿಬಿಟ್ಟು
ಹಾಂ ಡಿಸೈನ್ ಒಂದು ಈಗ ನೀವು ಫೋಲ್ಡ್ ಮಾಡ್ದಂಗೆ ಮಾಡಿದ್ದೆ, ಇದು ಮಾಡಿದ್ದೆ. ಅದು ಪಿಂಕ್ದು ರೆಡಿ ಆಗ್ತಿದ್ಯಾ?
ರೆಡಿ ಮಾಡ್ತಾಯಿದ್ದೀನಿ.
ರೆಡಿ. ಹ್ಞೂ
ನಿಮಗೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾನು ಮುಗಿಸಿ ಕೊಡಬೇಕಾ, ಬೇರೆ ಆರ್ಡರ್ ನನಗೆ ಬರ್ತೈತೆ, ಅರ್ಥ ಆಯ್ತಾ?
ಹ್ಮ್ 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 ಆರ್ಡರ್ಸ್ ಅಂತೂ ಯಾವಾಗ್ಲೂ ಬ್ಯುಸಿ ಇವರಿಗೆ, ಆರ್ಡರ್ಸ್ ರೆಗ್ಯುಲರ್ ಆಗಿರುತ್ತೆ.
ಹೌದು. ಹ್ಞೂ ಯಾವಾಗ ನಾನು ಆಷಾಢ ಅಂತ ಬರ್ತದೆ, ಕಾರ್ತಿಕ ಅಮಾವಾಸ್ಯ ಬಟ್ಟೆ ಇದು ಏನು ಬರ್ತದೆ ಅಲ್ಲ, ಏನೋ ಒಂದು ಅಮಾವಾಸ್ಯ, ಧನುರ ಅಮಾವಾಸ್ಯೆ, ಅದು ಏನಂತ ನಾನು ಏನೇ ನನಗೆ ಅಮಾವಾಸ್ಯನೇ ಇಲ್ವಾ, ನನಗೆ ಆಷಾಢನೇ ಇಲ್ವಾ, ನಾನು ಕಂಟಿ ಅಂತ ಹೇಳಿದ್ರೆ ಒನ್ ಇಯರ್ದು ಒನ್ ಇಯರ್ ನನ್ನ ಹತ್ರ ಆರ್ಡರ್ ಇರ್ತೈತೆ, ಅರ್ಥ ಆಯ್ತಾ?
ಹಾ ಹಾ ಈಗ ಧನುರ್ಮಾಸ ಬರುತ್ತೆ. ಕಂಟಿನ್ಯೂಸ್ ಆಗಿ ಆರ್ಡರ್ಸ್ ಇರುತ್ತೆ. ಹ್ಮ್ ಒಬ್ರದ್ದು ಫಿನಿಶ್ ಆದ್ಮೇಲೆ ಇನ್ನೊಬ್ರದ್ದು ಮಾಡ್ಕೊಳ್ಬೋದು.
ಆ ತಿಂಗಳು ಈ ತಿಂಗಳು ಅಂತೇನಿಲ್ಲ, ಎಲ್ಲ ತಿಂಗಳಲ್ಲೂ ಆರ್ಡರ್ಸ್ ಇರುತ್ತೆ.
ಏನು ಇಲ್ಲ.
ಆವಾಗೇನೆ ಪ್ರತಿ ಒಂದು ತಿಂಗಳು ನಾನು ಬ್ಯುಸಿನೇ ಇರ್ತೀನಿ.
ಹ್ಮ್
ವರ್ಷದ ಮುನ್ನೂರ ಅರವತ್ತೈದು ದಿನನೂ ಕೆಲಸನೇ.
ನಾನು ಬ್ಯುಸಿ.
ಬಿಸಿ ಇರುತ್ತೆ.
ಒಬ್ಬೊಬ್ರು ಹತ್ತತ್ತು ಬ್ಲೌಸ್ ಕೊಟ್ಟು, ನಮ್ಮದು ರೆಗ್ಯುಲರ್ ಹಳೆ ಕಸ್ಟಮರ್ ಇರ್ತಾರಲ್ಲ, ಅವ್ರು ಏನು ಮಾಡ್ತಾರೆ, ಹತ್ತತ್ತು ಬ್ಲೌಸ್ ಕೊಟ್ಟು ಮಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮೇಡಮ್ ನೀವು ಯಾವಾಗ ಫ್ರೀ ಇರ್ತೀರಾ ಆವಾಗೆ ನಮಗೆ ಮಾಡಿ ಕೊಡ್ಬಿಡಿ ಅಂತ.
ಅವಾಗ ಒಂದೊಂದು ಸ್ಟಿಚ್ ಮಾಡಿಸ್ಬಿಡಿ ಅಂತ. ಹ್ಮ್
ಅಡ್ವಾನ್ಸ್ ಬೇಕಂದರೆ ಹಾಕ್ಬಿಡ್ತೀವಿ, ನೀವು ಯಾವಾಗ ಶುರು ಮಾಡ್ತೀರಾ ಆವಾಗ ಫೋನ್ ಮಾಡಿ ಅಂತ.
ಹ್ಮ್ ಹ್ಮ್
ನಮ್ಮದು ಹಳೆ ಕಸ್ಟಮರ್ ಐತಲ್ಲ, ಅವರು ಅಷ್ಟು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಮಾಡಿದವ್ರೆ.
ಹ್ಮ್
ನನ್ನ ಅಲ್ಲದು ಅಷ್ಟೇ ನನಗೆ ಪ್ರಾರ್ಥನೆ ಇದೆ, ಇದು ಸಾಕು.
ಹ್ಮ್
ಬಟ್ ಆ ಕಸ್ಟಮರ್ ಹತ್ತತ್ತು ಐದೈದು ಬ್ಲೌಸ್ ಕೊಟ್ಬಿಟ್ಟು ನೀವು ಯಾವಾಗ ಫ್ರೀ ಇರ್ತೀರಾ ಮೇಡಮ್ ಆವಾಗೇನೆ ಮಾಡಿಕೊಡಿ ನಮಗೆ ನೀವು.
ಹ್ಮ್
ಬಟ್ ಇದಾಗ್ಬಿಟ್ಟಿದ್ದೀರಾ, ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ, ಎಲ್ಲ ಹೋಗಿದ್ರೆ ಏನೇ ನಮಗೆ ಒಂದು ಸಮಾಧಾನ ಕಾಣಿಸಲ್ಲ ಅಂತ.
ಹ್ಮ್ ಹ್ಮ್ ಅದ್ ಹಂಗೇನೆ. ಈಗ ನೋಡಿ, ನಾನು ರೆಗ್ಯುಲರ್ ಆಗಿ ನಿಮ್ಮ ಹತ್ರ ಸ್ಟಿಚ್ ಮಾಡ್ಸೋದ್ ನಂಗೆ ಬೇರೆ ಕಡೆ ಕೊಡಕ್ಕೆ ಅನ್ಸಲ್ಲ.
ಹಾಂ, ಬಟ್ ಒಂದು ನಾರ್ಮಲ್ ಬ್ಲೌಸ್ ಇದ್ರೇನೆ ನನಗೆ ಫೋನ್ ಮಾಡ್ತಾರೆ ರಮ್ಯಾ ಅವರೇ.
ಹ್ಮ್
ಅದಕ್ಕೆ ನಾನು ಈಗ ನಿಮಗೇನೆ ಹೇಳ್ಬಿಡ್ತಾ ಇದ್ದೀನಿ, ನೆಕ್ಸ್ಟ್ ಏನಾರ ಒನ್ ಟೂ ಡೇಸಲ್ಲಿ ಒನ್ ಡೇಸ್ಲಿ ಬೇಕಾ ಅಂತ ಹೇಳಿದ್ರೇನೆ, ಒಂದು ನಾರ್ಮಲ್ ಬ್ಲೌಸ್ ಇದ್ರೇನೆ ನಾನೇನೆ ಪ್ಯಾಟರ್ನ್ ಮಡಗಿ ನಿಮಗೆ ಸ್ಟಿಚ್ ಮಾಡಿಕೊಡ್ತೀನಿ.
ಹ್ಮ್ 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 ಓಕೆ, ಸರಿ ಮೇಡಮ್, ಆಯ್ತು.
ಸರ್ಕಲಿಗೆ ಕೊಟ್ಕೊಳ್ಳಿಸ್ಬಿಟ್ರೆ ನಾನು ಮಾಡಿಕೊಡ್ತೀನಿ. ಒಂದು ಸತಿ ನೀವು ವೇರ್ ಮಾಡಿಬಿಟ್ಟು ನನಗೆ ಫೋನ್ ಮಾಡಿ, ಓಕೆನಾ?
ಹಾ, ಫೋನ್ ಮಾಡ್ತೀನಿ ನಾನು, ಅದು ಯಾವ ಥರ ಇದೆ ಏನು ಅಂತ, ಬಾಡಿ ಫಿಟ್ಟಿಂಗು ಹೆಂಗಿದೆ ಏನು ಅಂತ ಅಂದ್ಬಿಟ್ಟು.
ಹಾಂ ಹಾಂ ಇನ್ನೂ ಒಂದು ಸತಿ ನಾನು ನಿಮ್ಮದು ಒಂದು ಮೆಜರ್ಮೆಂಟ್ ತಗೊಬಿಡ್ಬೇಕಾ? ಅದು ಮೆಜರ್ಮೆಂಟ್ ಸ್ಲಿಪ್ಪು ಮಿಸ್ ಆಗ್ಬಿಟ್ಟೈತೆ.
ಹೌದಾ?
ಹ್ಞೂ, ಇದು.
ಓಕೆ. ಫ್ರೆಂಡ್ಸ್, ಈಗ ಅದು ಡಿಸೈನ್ ನೋಡಿದ್ರಲ್ಲ, ಇನ್ನು ಪ್ರೈಸ್ ಎಷ್ಟಾಯ್ತು ರಮ್ಯಾ ಅಂತ ಕೇಳೇ ಕೇಳ್ತೀರಾ. ಆಕ್ಚುಲಿ ಈ ಬ್ಲೌಸಿಗೆ ತ್ರೀ ತೌಸಂಡ್. ಸೊ ಆಮೇಲೆ ಸುಮಾರು ಜನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಏನಕ್ಕೆ ಹಾಕಿರ್ತೀನಿ ಅಂತ ಅಂದ್ರೆ ನಿಮ್ಗೆ ಯೂಸ್ ಆಗ್ಲಿ. ಎಷ್ಟೋ ಜನ ನಂಗೆ ತುಂಬಾ ಎಂಕ್ವೈರಿ ಮಾಡ್ತೀರಾ, ಎಲ್ಲಿ ಸ್ಟಿಚ್ ಮಾಡ್ಸಿದ್ರಿ ಏನು ಎತ್ತ ಅಂತ. ಹಾಗಾಗಿ ನಿಮ್ಗೂ ಯೂಸ್ ಆಗ್ಲಿ ಅಂತ ಹಾಕಿರ್ತೀನಿ. ಅದನ್ನ ಮಿಸ್ಯೂಸ್ ಮಾಡ್ಕೋಬೇಡಿ. ಕೆಲವರು ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಸುಮ್ನೆ ಎಂಕ್ವೈರಿ ಮಾಡೋದು, ಏನು ಲೊಕೇಶನ್ ಕಳ್ಸ್ಕೊಳ್ಳೋದು, ಮತ್ತೆ ಪ್ರೈಸ್ ಎಷ್ಟು ಅಂತ ಕೇಳೋದಕ್ಕೆ. ಸೊ ನಿಮ್ಗೆ ನಿಜವಾಗ್ಲೂ ಅವಶ್ಯಕತೆ ಇದ್ರೆ ಅಷ್ಟೇ ಅವ್ರಿಗೆ ಕಾಲ್ ಮಾಡಿ, ಮತ್ತೆ ನಿಜವಾಗ್ಲೂ ನಿಮ್ಗೊಂದು ಒಳ್ಳೆ ಸರ್ವಿಸ್ ಸಿಗುತ್ತೆ ನೀವು ತಗೊಂಡ್ರೆ. ಬಟ್ ಸುಮ್ ಸುಮ್ನೆ ಒಂದು ಮಿಸ್ಯೂಸ್ ಎಲ್ಲ ಆಗೋದ್ ಬೇಡ ಅಂತ ಅಷ್ಟೆ.
ಹಾಗೆ ಫ್ರೆಂಡ್ಸ್, ಮಕ್ಕಳು ಬಟ್ಟೆಗಳನ್ನ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸುಮಾರು ಶಾಪ್ಸ್ನ ಸುತ್ತಿದ್ವಿ. ನನಗೆ ಎಲ್ಲೋದ್ರೂ ಹೆಣ್ಮಕ್ಳು ಬಟ್ಟೆಗಳು ಇಷ್ಟ ಆಗ್ತಾಯಿದೆ ಹೊರತು ಗಂಡು ಮಕ್ಳದ್ದು ಸ್ಯಾಟಿಸ್ಫ್ಯಾಕ್ಷನೇ ಆಗ್ತಾಯಿಲ್ಲ. ಸೊ ಸುಮಾರು ಅಂಗಡಿನ ಸುತ್ಕೊಂಡು ಸುತ್ಕೊಂಡು ಬಂದ್ವಿ. ನನಗೆ ಯಾವುದು ಅಷ್ಟೊಂದು ಇಷ್ಟನೇ ಆಗ್ತಾಯಿರಲಿಲ್ಲ. ಆಮೇಲೆ ಈ ಶಾಪಿಗೆ ಬಂದ್ವಿ. ಒಂದೊಂದಾಗಿ ನೋಡ್ತಾ ನೋಡ್ತಾ ಆಲ್ಮೋಸ್ಟ್ ಸುಮಾರು ಡ್ರೆಸ್ಗಳನ್ನ ಸೆಲೆಕ್ಷನ್ ಆಗಿ ಹೋಯಿತು ಮಕ್ಕಳದು. ಬರ್ತ್ಡೇಗೆ ಮತ್ತು ಅವರಿಗೆ ಮದುವೆಗೆ, ಬರೀ ರಿಸೆಪ್ಷನ್ಗೆ ಅಷ್ಟೇ ಅಲ್ವಾ ತೊಗೊಂಡಿದ್ದಿದ್ದು. ಸೊ ಸುಮಾರು ಕಲೆಕ್ಷನ್ಸ್ ಎಲ್ಲ ಇಲ್ಲಿ ಇತ್ತು. ಸೊ ಎಲ್ಲನೂ ಈಗ ಪ್ಯಾಕ್ ಮಾಡಿಸ್ತಾ ಇದ್ದೀವಿ. ಚೆನ್ನಾಗಿತ್ತು. ಇದು ಬಂದು ಪರಿ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು ತುಂಬಾ ವೆರೈಟಿ ಕಲೆಕ್ಷನ್ಸ್ ಇತ್ತು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲಿ ಅವೈಲಬಲ್ ಇತ್ತು. ಹಾಗಾಗಿ ಅಥರ್ವಂಗೆ ಆರ್ಯನ್ಗೆ ಎಲ್ಲ ಶಾಪ್ ಮಾಡ್ಕೊಂಡ್ವಿ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ಈ ಹೆಣ್ಮಕ್ಳದು ಎಷ್ಟು ಬಟ್ಟೆ ಅಂಗಡಿಗಳು ಸಿಗುತ್ತೆ ಮತ್ತು ಹೊರಗಡೆ ಹಾಕಿರ್ತಾರೆ, ಆ ಕಲೆಕ್ಷನ್ಸ್ ಎಲ್ಲ ಎಷ್ಟು ಇಷ್ಟ ಆಗಿಬಿಡುತ್ತೆ. ಬಟ್ ಗಂಡು ಮಕ್ಳದ್ದು ಏನು ಯಾವಾಗ್ಲೂ pant, shirt, shorts, T shirts ಈ ಥರದ್ದೇ ಅಲ್ವಾ. ಸೊ ನನಗೆ ಇವತ್ತೇ ಅನಿಸಿದ್ದು ಗಂಡು ಮಕ್ಳು ಬಟ್ಟೆ ತೊಗೊಳೋದು ನಿಜ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳು ಒಂಥರ ಬಟರ್ಫ್ಲೈಸ್ ಥರ ಸಿಕ್ಬಿಡುತ್ತೆ ಅವರಿಗೆ ಬೇಗ. ಸೊ ಒಂದಷ್ಟು ಶಾಪಿಂಗ್ ಮಾಡಿದ್ವಿ. ಮತ್ತು ನಾನೊಂದು ಸ್ಯಾರಿ ತೊಗೋಬೇಕು ಅಂದ್ಕೊಂಡೆ, ಬಟ್ ಅದಕ್ಕೆ ಆಗಲೇ ಇಲ್ಲ. ಸೊ ಇನ್ನೊಂದು ದಿನ ಬರೋಣ ಅಂದ್ಕೊಂಡು ಬಂದೆ. ಇಲ್ಲಿ ಅಮ್ಮನ ಮನೆಗೆ ಬಂದ್ವಿ. ನೋಡಿ, ಶಿವು ವಿಕ್ಸ್ ಸಬೆ ತೊಗೋತಾ ಇದ್ದಾನೆ. ಆ್ಯಕ್ಚುಲಿ ಅವನಿಗೆ ಸ್ವಲ್ಪ ಕೋಲ್ಡ್ ಕಡಿಮೆನೇ ಆಗಿಲ್ಲ. ಇನ್ನು ಇನ್ವಿಟೇಷನ್ಸ್ ಎಲ್ಲ ಆಲ್ರೆಡಿ ಪ್ರಿಂಟ್ ಆಗಿದೆ. ಮತ್ತು ಪೂಜೆ ಮಾಡ್ಸೋಕ್ಕೂ ಕೂಡ ಇವತ್ತು ತೊಗೊಂಡೋಗಿದ್ರು ಇನ್ವಿಟೇಷನ್ಸ್ನ. ಇನ್ನೇನು ಮದುವೆ ಹತ್ತಿರ ಬಂದೇ ಬಿಡ್ತು. ಇನ್ನು ಒಂದಷ್ಟು ಪ್ರಿಪ್ರೇಷನ್ಸ್ ಬಾಕಿ ಇದೆ, ಅದೆಲ್ಲ ಆಗಬೇಕು. ಸೊ ಎಸ್ ನೋಡಿ, ಇನ್ವಿಟೇಷನ್ಸ್ ರೆಡಿ ಇರೋವಂಥದ್ದು. ಇವನು ವಿಕ್ಸ್ ಸಬೆ ತೊಗೊಂಡು, ಪಾಪ ಅವನಿಗೆ ಕೋಲ್ಡೇ ಕಡಿಮೆ ಆಗಿಲ್ಲ, ಇನ್ನೂ ಆಗ್ತಾನೇ ಇಲ್ಲ. ಅವನು ಆಲ್ಮೋಸ್ಟ್ ಸುಮಾರು ದಿನನೇ ಆಯಿತು, ಆಗ್ಲಿಂದನೂ ಸ್ವಲ್ಪ ಕೋಲ್ಡ್ ಇದೆ ಅವನಿಗಿನ್ನು.
ಹಾ, ದೇವಸ್ಥಾನ ಹೋಗಿದ್ರಲ್ಲ ಇನ್ವಿಟೇಷನ್ ಪೂಜೆ ಮಾಡಿಸ್ಕೊಬರಕ್ಕೆ, ಪೂಜೆ ಎಲ್ಲ ಹೆಂಗಾಯ್ತು?
ಚೆನ್ನಾಗಿ ಚೆನ್ನಾಗಾಯ್ತು ಪೂಜೆ.
ಆಕ್ಚುಲಿ ನಮ್ಮ ಅಮ್ಮನ ಮನೆ ದೇವ್ರು ಬಂದು ಯಾವ್ದಮ್ಮ?
ಹ್ಮ್ ದುರ್ಗಾ ಪರಮೇಶ್ವರಿ.
ಹೆಣ್ ದೇವ್ರು ಬಂದು ದುರ್ಗಾ ಪರಮೇಶ್ವರಿ, ಗಂಡ ದೇವ್ರು ಚಿಕ್ಕಯ್ಯ ದೊಡ್ಡಯ್ಯ.
ಹ್ಮ್ ತುಂಬಾ ಚೆನ್ನಾಗಾಯ್ತು. ಹೂ ಚೆನ್ನಾಗಿ ಬೀಳ್ತು, ಹೊಲ್ದ ಕಡೆನೆ ಬೀಳ್ತು.
ಹೂವು ಆಯ್ತಾ? ಬ್ಲೆಸ್ಡ್ ಅಂತ.
ಹ್ಮ್ ಹೂ ಚೆನ್ನಾಗಿ ಬೀಳ್ತು, ಎರಡು ಸರಿ ಬೀಳ್ತು ಹೂವು.
ಹ್ಮ್ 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 ಪೂಜೆ ಅದು ಏನಂತೆ, ಮಂಗಳವಾರ, ಶುಕ್ರವಾರ, ಭಾನುವಾರ ಮೂರ್ ದಿನ ಮಾತ್ರ ಇದಾಗೋದು, ಪೂಜೆ ಮಾಡ್ಕೊಡೋದು.
ಹ್ಮ್ ತುಂಬಾ ಖುಷಿ ಆಯ್ತು ಹೋಗಿದ್ಕೆ ನೋಡಿ. ಭಾನುವಾರ ಮೂರು ವಾರ ಅಂತೆ. ಹ್ಮ್ ಒಂದು ಬಾಲ್ ತೆಗೆ ಪೂಜೆ ಆಗೋದು.
ಹ್ಮ್ ಪೂಜೆ ಎಲ್ಲ ಆಯ್ತು.
ಆಮೇಲೆ ಪೂಜೆ ಎಲ್ಲ ಆಯ್ತು.
ದೊಡ್ಡಮ್ಮ ಮತ್ತೆ ಅತ್ತೆಯವ್ರನ್ನು ಮುಂಚೆನೆ ಪ್ಲಾನ್ ಮಾಡಿದ್ರಾ?
ಹ್ಞೂ, ದೊಡ್ಡಮ್ಮನ ಕರ್ಕೊಳತ್ತಾಳಿಲಿ ಕಂಪ್ನಿ ಕೊಟ್ಟಂಗಾಯ್ತದ ಅವ್ರಮ್ಮಗೆ ಅಂದ್ಬಿಟ್ಟು ದೊಡ್ಡಮ್ಮ.
ಹಾ ಹ್ಮ್ ಆನ್ the way ಹೋಗ್ತಾ ದೊಡ್ಡಮ್ಮನ್ ಪಿಕ್ ಮಾಡಿದ್ರಿ ಕಂತೆಕೊಪ್ಪಲಲ್ಲಿ.
ಆಮೇಲೆ ಅತ್ತೆ ಕೆ ಆರ್ ನಗರ, ಕೆ ಆರ್ ನಗರ ಬಂತು ಅತ್ತೆ.
ಅತ್ತೆ ಕೆ ಆರ್ ನಗರ ಬಂದಿತ್ತಾ? ಹಾ
ಕೆ ಆರ್ ನಗರದಿಂದ ಅತ್ತೆ ಕರ್ಕೊಂಡು ಹಂಗೇನೆ ಹೋದು.
ಹಾ ಹ್ಮ್ ಪೂಜೆ ಹೆಂಗೋ ಮಾಡ್ಸೈತಲ್ಲ ಅಂದ್ರೆ ಈಗ ಧನುರ್ಮಾಸ ಬಂದ್ಬಿಡುತ್ತೆ.
ಹ್ಞೂ, ಮೈಸೂರಲ್ಲೇ ತಿಂಡಿ ತಿನ್ಕೊಂಬಿಟ್ಟು ಅವಳಿಗೇನು ಏನು ತೊಂದರೆ ಕೊಡಲಿಲ್ಲ.
ಹ್ಮ್ ಹಾ
ಮೈಸೂರಲ್ಲೇ ತಿಂಡಿ ತಿನ್ಕೊಂಡು ಹಂಗೂ ದೊಡ್ಡಮ್ಮ ಬನ್ನಿ ಬನ್ನಿ ನಾಷ್ಟ ಮಾಡಿ ಅಂತ ಹಂಗೂ ಕರೆದ್ಲು.
ಹ್ಮ್ ಹ್ಮ್ ಹ್ಮ್
ದೊಡ್ಡಮ್ಮ ಕರೆದ್ರು, ಅಲ್ಲೇ ಮಾಡಿದ್ದೀವಿ ಇಡ್ಲಿ ತಿನ್ಕೊಂಬಂದು ಅಂದ್ಬಿಟ್ಟು.
ಹ್ಮ್
ಆಮೇಲೆ ಬರ್ಬೇಕಾರೆ ಹಂಗೂ ಎರಡು ರೊಟ್ಟಿ ತಿನ್ಬಿಟ್ಟು ಬಂದೆ.
ಯಾವಾಗ ಬರ್ಬೇಕಾದ್ರೆ ನಿಂಗೆ ಮೊದಲೇ ರೊಟ್ಟಿ ಅಂದ್ರೆ ಇಷ್ಟ.
ನೀನು ಬೇರೆ ಬಾ ಬಾ ಅಂತಿದ್ದ, ನೀರು ದೋಸೆ ಮಾಡಿದ್ರಲ್ಲ.
ಏನ್ ಬಂದ್ಬಿಟ್ರಾ ಏನ್ ಬೇಗ ಬಾ ಬಾ ಅಂತ ಅದಿದಕ್ಕೂ.
ಹ್ಞೂ, ಅಯ್ಯೋ ನೀನು ಫೋನ್ ಮಾಡಿದಾಗ ಅಲ್ಲೇ ಕೂತಿದ್ದ, ಅದಕ್ಕೆ ಎತ್ತಲಿಲ್ಲ ಇಬ್ರುವೇ.
ಹಾ. ಆಮೇಲೆ ಈಗ ನಿಂದು ರಿಮೈನಿಂಗ್ ಶಾಪಿಂಗ್ ಯಾವಾಗ ಮಾಡ್ತೀಯಾ?
ಇನ್ನು ಬಜಾರಿಗೆ ಬೈತಾಳೆ ಅಂದ್ಬಿಟ್ಟು.
ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಕೊಡ್ಬೇಕು ತಾನೆ?
ನಾಳೆ ನಡ್ರಿ ಮಾಡೋಣ.
ನಾಳೆ ನಾಳೆ ಈವ್ನಿಂಗ್ ಸಂಜೆನೆ ಹೋಗ್ಬೇಕು.
ಹ್ಞೂ, ನಾನು ಡೈಲಿ ಡೈಲಿ ಹಾಕೊಳಕ್ಕೆ ತಗೊಬೇಕು.
ಹ್ಮ್
ಆಮೇಲೆ ಒಂದು ಹಾಕೊಳಕ್ಕೆ ಅವತ್ತು ಮದುವೆ ದಿನ ಒಂದು ಎರಡು ತಗೋಬೇಕು, ಒಂದೆರಡು
ಹ್ಮ್ ಇನ್ನೂ ಒಂದೆರಡು ಮೂರು ಸೀರೆ ಆ್ಯಕ್ಚುಲಿ ಬೀಗ್ರೂಟದ್ದು ಬೆಳಿಗ್ಗೆ ಹಾಕ್ಕೊಳ್ಳೋದು ಮತ್ತು ಇನ್ನೊಂದು.
ಇನ್ನೂ ಮಾಡಬೇಕು. ಒಟ್ಟ ಒಂದು ಐದಾರು ಸೀರೆ ತಗೋಬೇಕು.
ಹ್ಞೂ ಸೊ ನಮ್ಮಮ್ಮ ಇನ್ನೂ ಶಾಪಿಂಗ್ ಮಾಡೋದಿದೆ, ನಾಳೆಗೆ ಹೋಗ್ಬೇಕು.
ಶಾಪಿಂಗ್ ಮಾಡಿಲ್ಲ.
ಇನ್ನೇನು ಮದುವೆ ಎಷ್ಟು ಹತ್ರ ಬಂದೇ ಬಿಡ್ತು ಅಲ್ವಾ?
ಹ್ಞೂ, ಏನು ಆಡ್ದಂಗೆ ಬರ್ತಾರೆ.
ಈಗ ಆರಿನ್ ಬರ್ಡೇ, ವಾರ ಪೂರ್ತಿ ಆರಿನ್ ಬರ್ಡೇ ಈಗ ಆಗ್ಬಿಟ್ರೆ ಈಗ ಈ ವೀಕು ಇನ್ನು ನೆಕ್ಸ್ಟ್ ಇನ್ ಫುಲ್ಲು.
ಹ್ಞೂ, ಹಂಗೂ ದೊಡ್ಡಮ್ಮನ ಕರೆದೆ ಬಾ ಅಂತವ, ಬಾ ಹೋಗಿವೆ ತಗ್ಗಿ ಆರಿನ ಬರ್ತಡೇ ಕಳ್ಕೊಂಡು ಬಾ ಬಾ ಅಂತ ಅಂದೆ.
ಹ್ಞೂ ಹ್ಞೂ ಬಂದಿದ್ರೆ ಐತಿತ್ತಲ್ಲ. ಹ್ಞೂ
ಯಾಕೋ ದೊಡ್ಡಮ್ಮ ಬರ್ದೇನೆ ಹೋದ್ರು ತಗಿ.
ಹ್ಞೂ
ಇಲ್ಲ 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 ಕಂತ ಹೋಗಿಲ್ಲ, ನಂಗೂ ಎಳ್ಕೊಂಬರೋದ ಯಾರೋ ಒಬ್ರನ್ನ.
ಬರ್ತಡೇಗೆ ಬಂದಾಗ್ಲೇನೆ ಇರ್ಸ್ಕೊ.
ನಿನ್ನ ಮಗನ್ ಬೇರೆ ಕರ್ಕೊಳಕ್ ಹಾಕಿಲ್ವಲ್ಲ, ಇದ್ರೆ ಯಾರು ಕರ್ಕತ್ತಾರೆ ತಗ್ಗಿ, ತಾಳು ಎಳ್ಕತ್ತಾರೆ ಕರ್ಕೊಬರೋದಂತ ಕರ್ದೆ.
ಹ್ಞೂ ಹ್ಞೂ
ಹಂಗೂ ದೊಡ್ಡಮ್ಮ ಬರಲಿಲ್ಲ.
ಹ್ಞೂ
ಹ್ಞೂ, ಇನ್ನಷ್ಟು ಜಾಸ್ತಿ ಪೋಸ್ಟ್ ಮಾಡಿದ್ರೆ ಬರ್ತಿದ್ರೋ ಏನೋ.
ಹ್ಞೂ
ಅಯ್ಯೋ.
ಇದು ಯಾರು ಕೊಟ್ಟಿದ್ದು?
ರೇಣುಕಜ್ಜಿ.
ಅದೇನು
ಲೋ ರೇಣುಕಾಜಿನ ಅದನ್ನ ಕೊಟ್ಟಿದ್ದು ಅಚ್ಚುತಾನೆ ಕೊಟ್ಟಿರೋದ್ನ,
ನೋಡಿಲಿ, ಹೆಂಗ್ ಹೆಂಗ್ ಮಾಡೋನೆ ಅಂದ್ರೆ ಆ ಕಾರ್ದು ಮೇನು ಆ ಸೊಂಟನೇ ಮುರಿದಾಕ್ಬಿಟ್ಟವನೆ ಇದ್ರ ಮೇಲೆ.
ಅಚ್ಚುತ್ತಾನೆ ಅದು. ಸೊಂಟ ಮುರಿದೋಗಿರೋ ಮುದುಕಿ ಆಗ್ಬಿಟ್ಟೈತದೀಗ.
ಮಮ್ಮಿ, ನಾನು ನೋಡಕ ಬಿಟ್ಟುಬಿಟ್ಟಿದೆ
ಹಾ, ಯಾವಾಗ ಬಿದ್ದೆ ಮಗ್ನೆ? ಗಾಯ ಆಗೈತಲ್ಲ, ಎಲ್ಲೇಳು?
ನಿನ್ನೆ ಸ್ಕೂಲಲ್ಲಿ.
ಅಯ್ಯೋ,
ನೋಡಿ, ರನ್ನಿಂಗ್ ಕಂಡೀಷನ್ ಇದೆ ಎಲ್ಲ.
ಮತ್ತೆ ಬ್ಯಾಂಡೇಜ್ ಹಾಕ್ಸ್ಕೊಂಡಿಲ್ಲ ನೀನು?
ಬ್ಯಾಂಡೇಜ್ ಹಾಕ್ಸ್ಕೊಳತ್ತಾನೆ ಅಲ್ಲಿಗೆ.
ಹಾ,
ಇವನೊಬ್ಬ ಇವನೊಬ್ಬ ಬಂದ, ಇದಾನಾಯ್ತಲ್ಲ.
ನಂಗೆ ಗಾಡಿ ಸಾಕಂತ ಇಲ್ಲಿ.
ಹ್ಮ್, ಸ್ಕೂಲಲ್ಲಿ ಬಿದ್ದಿದೆಯಲ್ಲ.
ಏನ್ ಮಾಡಿದಾನೆ ಗೊತ್ತಾ?
ಹ್ಮ್,
ಇದ್ರ ಮೇಲೆ ಕಾಲು ಇಟ್ಬಿಟ್ಟು ಮುರಿದಾಕಿದ್ದಾನೆ.
ಅವನೇನು ಇದ್ ಮಾಡಲ್ಲ ಅವನು. ನಂದು ಡಿಯೋ ಐತೆ ಇಲ್ಲ. ಹ್ಮ್,
ಮಮ್ಮಿ, ಮಮ್ಮಿ, ನಾನು ಆ ಯಾರು ಫಸ್ಟ್ ಆ ನಿಂತಾಯಿ ಸಲನ್ಸ ಹೋಗ್ಬಿಟ್ಟಾಕ್ಲೆ.
ಏನಪ್ಪ,
ಅರ್ಯ, ಯಾರು ನೀನು?
ಯಾರು ತಳ್ಳಿದ್ ನಿನ್ನ?
ಹೊಟ್ಟೆ ಒಂದು ತುತ್ತ ತಿಂದಿಲ್ಲ, ಎರಡು
ಯಾರು ತಳ್ಳಿಲ್ಲ.
ಮತ್ತೆ ಹೆಂಗ್ ಬಿದ್ದೆ ನೀನು?
ಜಾಮ ಕೊಡ್ತೀನಿ.
ಆ ಸ್ಕೂಲಲ್ಲಿ ಬಿಟ್ಬಿಟ್ಟಿದ್ದೆ.
ಹ್ಮ್ ಎಲ್ಲಾನು ಇದು ಮಾಡೋದು. ಅದೇನು ನೋಡ್ತಾ ಇದೀಯ ನವೀನ್? ಪ್ರಸಾದ ಖಾಲಿ ಆಗೈತೆ ತಾನೆ?
ಅಯ್ಯಪ್ಪ ಸ್ವಾಮಿ ಪ್ರಸಾದ ಖಾಲಿಯಾಗಿದೆ ಅಲ್ವಾ?
ಆ ಪ್ರಸಾದ ಎಷ್ಟು ಟೇಸ್ಟಿಯಾಗಿರುತ್ತಲ್ವ ಅದು.
ಆ
ಹಾಂ.
ಅಯ್ಯಪ್ಪ.
ಸೊ ಫ್ರೆಂಡ್ಸ್, ಇವ್ರದ್ದು ಶಾಪಿಂಗ್ ಎಲ್ಲ ಆಗಿದೆ. ಆ್ಯಂಡ್
ಇನ್ನೂ ಶಾಪಿಂಗ್ ಮುಟ್ಟಿಲ್ಲ ಬಾ.
ಏ ಮುಗ್ದೈತು ಕಣ, ತಗೊಬಂದ್ವಿ ನಾವು.
ಪಾಪು, ಮಮ್ಮಿ ನಿನಗೆ, ಆರಿಂಗೆ ಆಯ್ತಾ?
ಹಾ.
ಎಲ್ರಿಗೂ ನಿನ್ ಆ, ಇದು ಆರಿನ್ ಬರ್ಡೇಗೆ ನಿನ್ಗೆ ಮತ್ತೆ ಆರಿಂಗೆ ಇಬ್ರಿಗೂ ತಂದೈತೆ.
ಮದ್ವೆಗೆ.
ಮದ್ವೆಗೂ ತಂದಿದೆ.
ಪಾಪ, ಸೇಮಾ?
ಹಾ, ಸೇಮ್.
ನಿಂಗೆ ಪಂಚೆ ಹಾಕ್ಸ್ತಾ ಇಲ್ಲ ಮದ್ವೆಗೆ, ನೀನು ಪಂಚೆ ಉದುರೋಗುತ್ತೆ ಅಂತ.
ನೀನು ಸುಮ್ಮನಿರಪ್ಪ, ಅವನು ಅದು
ಸೇಮಾ ಡಿಫರೆಂಟಾ?
ಆ
ಡಿಫ್ರೆಂಟ್ ಅಲ್ಲ, ಸೇಮ್ ಸೇಮ ಡಿಫ್ರೆಂಟಾ ಅಂತಾನೆ ನೋಡು.
ಸೇಮ್ ಸೇಮ್, ನಿನ್ ನಿನ್ಗೂ ಸೇಮ್, ಆರ್ಯನ್ಗೂ ಸೇಮ್.
ಸೇಮಾ? ನಾ
ನೈಟ್ ನೈಟ್ ನಂದು ಆರ್ಯಂದು ನಿಂದು ಸೇಮ್.
ಪಾಪ, ನಾನು ಚೇರಸ್ ಈಟಾಟಕ್ಕೆ ಹೋಗ್ತಿದ್ದೆ ಚೇರಸ್.
ಹ್ಮ್ ಜಿ ಆರ್ ಎಸ್ಗೆ
ಜಿ ಆರ್ ಎಸ್ ಕ ಟಿ ಶರ್ಟ್ ಹಾಕು, ಹೆಂಗ್ ನೆನ್ಪಿಟ್ಕೊಂಡವ್ ನೋಡು. G R ಎಸ್ಗೆ ಈ ಟಿ ಶರ್ಟ್ ಹಾಕೊಂಡು ಲಾಸ್ಟ್ ಇಯರಾ, ಅದ್ರ ಲಾಸ್ಟ್ ಇಯರಾ?
last year G R ಎಸ್ಗೆ ಈ ಟಿ ಶರ್ಟ್ ಹಾಕೊಂಡು ಹೋಗಿದ್ದ. ಏಯ್, ಲಾಸ್ಟ್ ಇಯರ್ ಅಲ್ವೇನೆ?
Last year.
Atharva ಹೇಗೆ ನೆನ್ಪಿಟ್ಕೊಂಡಿದ್ದಾನೆ ನೋಡು ಅಂತ ಮಾತಾಡ್ತಾ ಇದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you.